ಇವತ್ತು ಲಕ್ಷ್ಮಣ ಸವದಿ ಬಂದಾಗ ನಾನು ಅಲ್ಲಿ ಬಹಿಷ್ಕಾರ ಹಾಕಿದೆ. ಗ್ರಾಮ ಸ್ವರಾಜ್ಯ, ಈ ಹವೇಕ ಮುಂಡ ಮಕ್ಕಳಿಗೆ ಗ್ರಾಮ ಸ್ವರಾಜ್ಯ ಅಂದ್ರೆ ಏನು ಗೊತ್ತದ ನೀ ಮುಂಡ ಮಕ್ಕಳಿಗೆ? ಗ್ರಾಮ ಸ್ವರಾಜ್ಯ ಅಂದ್ರೆ ಅರ್ಥನೇ ಗೊತ್ತಿಲ್ಲ. ಈಗ ಪಂಚಾಯತ್ ಎಲೆಕ್ಷನ್ ಬಂದೈತೆ ಅಂತ ಗ್ರಾಮ ಸ್ವರಾಜ್ಯ ಮಾಡಕತ್ತಾರ. ಅಲ್ಲಿ ನಮ್ಮನ್ನು ಆಳ್ತಕ್ಕಂಥ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ, ರಾಜ್ಯ ಬಿಜೆಪಿ ಅಧ್ಯಕ್ಷರಾದಂಥ ಯಡಿಯೂರಪ್ಪನವರು ಬೆಳಗಾವಿ ಪ್ರಾಧಿಕಾರ, ಮರಾಠಿ ಪ್ರಾಧಿಕಾರ ಯಾಕೆ ಮಾಡಿದ್ರೆ ನಿಮಗೆ ಗೊತ್ತಿಲ್ಲ ಅದರ ಅರ್ಥ. ಅಲ್ಲಿ ಎಲೆಕ್ಷನ್ ಇಲ್ಲ ಸಲುವಾಗಿ, ಅವ್ರು ಓಟ್ ಕೇಳೋ ಸಲುವಾಗಿ ಅಲ್ಲಿ ಪ್ರಾಧಿಕಾರ ಮಾಡಿದ್ರು. ಬಸವಣ್ಣ ಹುಟ್ಟಿದ ನಾಡಿನಲ್ಲಿ ಕುಲ ಕುಲವೆಂದು ಒಡೆದಾಡಿತೀರ, ನಿಮ್ಮ ಕುಲದ ನೆಲೆಯ ನೀವಾದರೂ ಬಲ್ಲಿರ. ಇಂಥ ಹವೇಕ್ ಸೊಳೆ ಮಕ್ಕಳಿಗೆ ರಾಜಕೀಯ ಕೊಟ್ಟು ಕನ್ನಡ ನಾಡನ್ನ ಮಾರ್ಕೊಳಕತ್ತ, ನಿನ್ನ ಬರ್ಬರ್ತಾ ವಿಧಾನಸೌಧ ಸಹಿತ ಮಾರ್ಕೊಳಕತ್ತಾರೆ ಮುಂಡೆ ಮಕ್ಕಳು. ಬಿಜೆಪಿ ಆಪರೇಷನ್ ಕಮಲ ಅಂದಾಗ ನಾ ಏನು ಆಪರೇಷನ್ ಕಮಲಪ್ಪ ಅಂತ ಗೊತ್ತಾಗ್ಲಿಲ್ಲ ನನಗೆ. ಆಪರೇಷನ್ ಅಂದ್ರೆ ಇಂದಿರಾ ಗಾಂಧಿ ಎಂದಕ್ಕೆ ಆಪರೇಷನ್ ಮಾಡಿಸ್ತದ್ರು ಗಂಡು ಮಕ್ಕಳಿಗೆ ಎಲ್ಲರಿಗೂ? ಸಾಕು, ಒಂದು ಎರಡು ಸಾಕಂತ ಆಪರೇಷನ್ ಮಾಡ್ತಿದ್ರು. ಅದ್ರಂಗೆ ಎಲ್ಲೇನೋ ಇವ್ರು ಬಿಜೆಪಿ ಅವರು ಆಪರೇಷನ್ ಮಾಡ್ತಾರಂತ ನಾವು ತಿಳ್ಕೊಂಡಿದ್ವಿ. ಹಂಗಲ್ಲ ತಮ್ಮ, ಅಲ್ಲಿರ್ತಕ್ಕಂಥ MP, MLAಗಳನ್ನ ರೊಕ್ಕ ಕೊಟ್ಟು ಖರೀದಿ ಮಾಡೋದು ಆಪರೇಷನ್ ಅದು. ಇವತ್ತು ಬಂದಿದ್ರು ಲಕ್ಷ್ಮಣ ಸವದಿ. ಲಕ್ಷ್ಮಣ ಸವದಿ ಎಂಬುದಕ್ಕಿಂತ ಲಕ್ಷ್ಮಣ ಕೌದೆ ಅನ್ಬೇಕಾಗೈತೆ ಅವನು. ಅಂತ ಹವೇಕ್ ಸೊಳೆ ಮಕ್ಕಳಿಗೆ ನಾನು ಇವತ್ತು ಅಲ್ಲಿ ಹಾಕಿದ್ದೆ, ಬಹಿಷ್ಕಾರ ಹಾಕಿದ್ದೆ. ಖರೀದಿ ಕೇಂದ್ರ ತೆರೆದಿವಿ ಅಂತಾರಲ್ರಿ ಸಾಹೇಬ್ರೆ, ಎಲ್ಲಿ ತೆರೆದಿರಿ ಖರೀದಿ ಕೇಂದ್ರ? ಏ, ಅಲ್ಲಿ ಸಿದ್ದಾಪುರದಾಗ, ಅಲ್ಲಿ ದೇಶ ಕ್ಯಾಂಪ್ನಾಗ ಕಾರ್ಡಿಗೆ ತೆಗಿದೀವಲ್ಲಪ್ಪ ಅಂತಾರೆ. ಅಲ್ಲಿ ಯಾರೂ ಖರೀದಿ ಮಾಡೋರಿಲ್ಲ. A grade, B grade. A grade ಅಂದ್ರೆ ಏನಪ್ಪ? ಬಿ ಗ್ರೇಡ್ ಅಂದ್ರೆ ಏನಪ್ಪ? Sona Masuri A grade, B grade, 64 A grade ಇಂಥ 1088 ರೂಪಾಯಿಗೆ ಪರ್ ಕ್ವಿಂಟಲ್. ಅಂದರೆ ನಮ್ಗೆ ಎಷ್ಟು ಬೇಕಪ್ಪ? 75 ಕೆಜಿಗೆ, ನಮ್ಮ ಭಾಗದಾಗ 75 ಕೆಜಿ ಮಾರಾಟ ಆಗೋದು 1300 ರೂಪಾಯಿ ಆಯಿತು. ಒಂದು ಗೊಬ್ಬರದ ರೇಟ್ ಇಲ್ಲ. ಈ ಥರ ಮಾಡಿದ್ರೆ ಹೆಂಗಪ್ಪ? ಮಹಾರಾಷ್ಟ್ರ ಮತ್ತು ತಮಿಳುನಾಡು, ಆಂಧ್ರದಲ್ಲಿ ಮುಕ್ತ ಮಾರ್ಕೆಟ್ನಲ್ಲಿ ಮಾರ್ತಕ್ಕಂಥ ಮಾರ್ಕೆಟ್ನಲ್ಲಿ ಆ ಥರ ತೊಗೊಳ್ತಾರೆ, ನೀವು ಯಾಕೆ ತೊಗೊಳಕ್ಕೆ ಆಗೋದಿಲ್ಲಪ್ಪ ಅಂದರೆ, ಏ ನಿನಗೆ ಗೊತ್ತಿಲ್ಲಪ್ಪ, ನೀನು ಸುಮ್ಮನೆ ಬಿಡು ಅಂತ. ನಾವು 40 ವರ್ಷ ಈ ಭಾಗದಲ್ಲಿ ರೈತ ಸಂಘಟನೆಯಲ್ಲಿ ಪಾಲ್ಗೊಂಡು ರೈತರ ಕಷ್ಟ ಸುಖಕ್ಕೆ ಅನುಭವಿಸ್ತಕ್ಕಂಥ ನನಗೆ ಗೊತ್ತಿಲ್ಲ ಅಂತ ನನ್ನ ವಯಸ್ಸಿನಷ್ಟು ಇವ್ರ ಅಪ್ಪಗೆ ಆಗೈತೆ ಇಲ್ಲ ಅಂತ ತಿಳ್ಕೊಂಡ.
ನನಗೀಗ 72 ವರ್ಷ ನನಗೀಗ. ಇವ್ರ ಅಪ್ಪಗೇನ ಆಗೈತೆ ಇಲ್ಲ, ಅದಕ್ಕಲ್ಲಿ ಹುಡುಗ ಹಿಂಗೆ ಮಾತಾಡ್ತಾನೆ ಇವನು. ಇಂಥ DCM ಅಧ್ಯಕ್ಷ ಸ್ಥಾನ ಕೊಟ್ಟಾರಲ್ಲ, ಇವನಿಗೇನು ಬುದ್ಧಿ ಐತೆ ಅಲ್ಲಿ ಇವನಿಗೆ? ಇಲ್ಲಿ ಎಂಟಮ್ ಗುಡಿಗೆ ಪೂಜೆ ಮಾಡಕ್ ಬಂದಾನೆ, ಇವ್ ಯಾವ ಜಾತಿಯವನಂತ ನಾನು ಆ ಯೋಚನೆ ಮಾಡಿದೆ ನಾನು. ಯಾಕಂದ್ರೆ ವೆಂಕಟರಮಣ ದೇವರು ಪೂಜೆ ಮಾಡ್ಬೇಕಾದ್ನಪುರ ಅಲ್ಲಿ ಶೆಟ್ರು ಭಾಳ ಪೂಜೆ ಮಾಡ್ತಾರೆ, ಮತ್ತು ಬ್ರಾಹ್ಮಣರು ಸ್ವಲ್ಪ ಪೂಜೆ ಮಾಡ್ತಾರೆ. ಮತ್ತು ಇವ್ರು ಯಾಕೆ ಉಳ್ದಾರಪ್ಪ, ಇವ್ರು ಇಲ್ಲಿ ಪೂಜೆ ಮಾಡಕ್ ಬಂದ ಲಕ್ಷ್ಮಣ ಸವದಿ ಅಂದಾಗ, ಎಲ್ರಿ ಅವರು ಇಂಥವ್ರು ಗಾಣಿಗೇರು ಅಂದ್ರು. ಅರೇ ಇವನು ಇಲ್ಲಿ ಯಾಕೆ ಬಂದಪ್ಪ ಇವನು ಅಂದ ನಾನು. ಆವಾಗ ಇಲ್ಲ ಅವ್ರೇನಂದ್ರೆ, ಇಲ್ಲಪ್ಪ ನೀನು ಮೊದಲು ನೀನು ಇಲ್ಲಿ ಬಹಿಷ್ಕಾರ ಹಾಕ್ಬೇಕಾದ್ರೆ, ಇಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಮಾಡ್ಬೇಕಾದ್ರೆ ನೀ ಮೊದಲು ಅಪ್ಲಿಕೇಶನ್ ಹಾಕಬೇಕಂತ ಕೆಲವು ರಾಜಕಾರಣಿಗಳು, ಕೆಲವು ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಕೇಳಿದ್ರು. ಆಯ್ತಪ್ಪ, ನಾವ್ ಯಾಕೆ ಅಪ್ಲಿಕೇಶನ್ ಹಾಕೋಣ, ಅಲ್ಲಿ ಭೂ ಕಾಯ್ದೆ ತಿದ್ದುಪಡಿ, APMC ಕಾಯ್ದೆ ಪಡಿ ಮತ್ತು ವಿದ್ಯುತ್ ಖಾಸೀಕರಣ ಮಾಡೋಕ್ಕೆ ನಮಗೆ ಅವ್ರೇನು ಅಪ್ಲಿಕೇಶನ್ ಹಾಕಿದ್ರೆ ನಮ್ಮನ್ನ ಯಾರನ್ನು ಕರೆದಿದ್ರೆ ನಿಮ್ಮ ಮುಂಡೆ ಮಕ್ಕಳು ಅವೇಕ ಮುಂಡೆ ಮಗ ಇವನು ಇಲ್ಲಿ ಬಂದು ಗ್ರಾಮ ಸ್ವರಾಜ್ಯ ಅಂತ, ಗ್ರಾಮ ಸ್ವರಾಜ್ಯ ನಮಗೆ ಗೊತ್ತತ್ತಲೇ ನೀನೇನು ಎಂಥ ಮುಂಡೆ ಮಕ್ಕಳಿಗೆ ನಾವು ಅಧಿಕಾರ ಕೊಟ್ಟು. ಈಗ ನೋಡ್ರಿ, ದೆಹಲಿಗೆ ನಾನು ಹೋಗ್ಬೇಕಾಗಿತ್ತು, ನಮಗೆ ಬಂದಿತ್ತು ಲೆಟ್ರು, ನನಗೆ ದೆಹಲಿಗೆ ಹೋಗೋಕ್ಕಾಗಲಿಲ್ಲ. ಯಾಕಂದ್ರೆ ನಮಗೆ ಇಲ್ಲಿ ರಾಶಿ ನಡೆದಾವ, ಇಲ್ಲಿ ದೆಹಲಿಗೆ ಹೋಗೋಕ್ಕಾಗಲಿಲ್ಲ. ಅಂತ ಹೋರಾಟ ಮಾಡ್ಕೊಂತ ಬಂದವರಿಗೆ ನಿನಗೆ ಗೊತ್ತಿಲ್ಲ ತಮ್ಮ ಅಂತ, ಇವನು ಎಷ್ಟು ಇದಾಗಿರ್ಬೋದು. ಆ ಬ್ರಿಟಿಷರು, ಕೆಂಪೆ ಬ್ರಿಟಿಷರು ಹೋದ್ರು, ಇವರು ಕರೆ ಬ್ರಿಟಿಷರು ಬಂದರು ಈ ಮುಂಡೆ ಮಕ್ಕಳು. ಇಂಥ ಮುಂಡೆ ಮಕ್ಕಳಿಗೆ ಇಲ್ಲಿ ಇರ್ತಕ್ಕಂಥ ಎಲ್ಲ ನಾವು ಜನ ಹೋರಾಟಗಾರರು, ಇವತ್ತು ಯಾರೇ ಕರೀಲಿ, ಇವತ್ತು ಜನಪರ ಹೋರಾಟ ಮಾಡ್ಕೊಂಡ್ರೆ ನಾವು ಅಲ್ಲಿಗೆ ಬರ್ತೀವಿ. ನಾವು ಇವತ್ತು ಕನ್ನಡ ರಕ್ಷಣಾ ವೇದಿಕೆ ಇರ್ಬೋದು, ಪ್ರಜಾಪ್ರಭುತ್ವ ಶಕ್ತಿ ಇರ್ಬೋದು, ಯಾರೇ ಕರೆದ್ರೆ ಇವತ್ತು ಏನೇ ಕೆಲಸ ಇರಲು ಅಲ್ಲಿ ಏನೋ ಒಂದು ಮಹತ್ವ ಕಾರ್ಯ ಐತಪ್ಪ, ನಾವೊಂದಿಟ್ಟು ಅವ್ರ ಕೈ ಜೋಡ್ಸೋಣ. ಇವರು ಸಿದ್ದಾರೂಢವ್ರು ನಮಗೆ ಮೊದಲು ಹೇಳಿದ್ರೆ ಇನ್ನೂ ಜನರನ್ನ ಭಾಳ ಕಲಿಸಿದ್ದೆ ನಾನು. ನಮ್ಗೆ ಹಿಂದಡಿ ಬರ್ರಿ ಅಂತಲ್ಲಿ ವೇದಿಕೆ ಮೇಲೆ ಅಂದಾಗ ನಾನು ಇವತ್ತಲ್ಲಿ ರಾಶಿ ನಡೆದದ, ಅಲ್ಲಿ ಹೋಗಿ ನಾವು ದೌಡ ಮುಚ್ಚಬೇಕು, ಅದನ್ನ ಮುಚ್ಚಲಿಕ್ಕರೆ ಮಳೆಗಿಳೆ ಬರಂಗೈತೆ ಅಂತ ನಾವು ಹೋಗಿ ಕೂಡಾಕ್ಬೇಕಾಗೈತೆ. ನೀವು ಜಲ್ದಿ ಬರ್ರಿ ಅಂದ್ರೆ ನಾನು ಒಡೆ ಬಂದಿದ್ದೀವಿ. ಆದರೆ ಇಲ್ಲಿ ಇರ್ತಕ್ಕಂಥ ಡಿಸೆಂಬರ್ 5ರಿಂದ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಹಮ್ಮಿಕೊಳ್ಬೇಕಾಗ್ತೈತೆ ನಾವು ನೀವು. ನೋಡಿ, ಕನ್ನಡ ಶಾಲೆ, ಕನ್ನಡ ನಾಡಿನಲ್ಲಿಟ್ಟು ಕನ್ನಡ ಶಾಲೆಗಳು ಹೋಗಕತ್ತವ. ನಾವೆಲ್ಲ ಎಚ್ಚೆತ್ತುಕೊಳ್ಬೇಕು ಕನ್ನಡ ಶಾಲೆಗಳು ಉಳಿಸಬೇಕಾದ್ರೆ. ನೋಡ್ರಿ, ಎಲ್ಲೇ ಹೋಗ್ಲಿ, ಇಲ್ಲಿ ನಾನು ಹೋಗಿನಿ, ಬೆಳಗಾವಿ ಹೋದ್ರೆ ಅಲ್ಲಿ ಕನ್ನಡ ಇಲ್ಲ, ಆಂಧ್ರ ಹೋದ್ರೆ ಅಲ್ಲಿ ಕನ್ನಡ ಇಲ್ಲ, ಇಲ್ಲಿ ಇದಕ್ಕೆ ಹೋಗಿದ್ದೆ ತಮಿಳ್ನಾಡು, ಅಲ್ಲಿ ಕನ್ನಡ ಇಲ್ಲ. ಇಲ್ಲಿ ನಮ್ಮಲ್ಲಿ ಯಾರ್ಯಾರೋ ಆಂಗ್ಲ ಭಾಷೆಯಲ್ಲಿ ಕೇಳ್ತಾರ.
ಆಂಗ್ಲ ಭಾಷೆಯಲ್ಲಿ ಶಾಲೆಗಳು ನಡೀತಾವ, ಆಂಗ್ಲ ಭಾಷೆಯಲ್ಲಿ ಶಾಲೆಗಳು ನಡೀತಾವ. ಆಂಗ್ಲ ಭಾಷೆಯಲ್ಲಿ ಮತ್ತು ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮತ್ತು ಇಲ್ಲಿರ್ತಕ್ಕಂಥ ತಹಸೀಲ್ದಾರ್ ಇರ್ಬೋದು, ಗಿರ್ದಾವರ್ ಇರ್ಬೋದು, ಯಾವನೇ ಇರ್ಬೋದು, ಅಂತಲ್ಲೆಲ್ಲ ಕನ್ನಡಗಳು ನಶಿಸಿ ಹೋಗಕತ್ತ. ನಾವು ಅದನ್ನ ಎಚ್ಚೆತ್ತುಕೊಳ್ಬೇಕು. ನಾವು ಇಲ್ಲಿರ್ತಕ್ಕಂಥ ಆಂಗ್ಲ ಭಾಷೆಯಲ್ಲಿ ನಾನು ಮೊನ್ನೆ ಮಾತಾಡಿದೆ. ನಾವು ಮೊದಲು ಕನ್ನಡ ಪರ ಸಂಘಟನೆಗಳು, ನಾವು ಕೂಡ ಇಲ್ಲಿ ಆಂಗ್ಲ ಭಾಷೆಯಲ್ಲಿ ಇರ್ತಕ್ಕಂಥ ಅವಕ ಆಂಗ್ಲ ಭಾಷೆಗಳಿಗೆ ಮಸಿ ಬರ್ತಕ್ಕಂಥ ಕೆಲಸ ಮಾಡ್ಬೇಕು. ನಾವು ಕನ್ನಡ ನೆಲ ಜಲ ಉಳಿಸಬೇಕಾದ್ರೆ ನಾವು ಬಹಳ ಶ್ರಮ ಪಡಬೇಕಾಗ್ತತಿ ಅಂತ ಬ್ರಿಟಿಷರು ಬಂದು ಹೋಗ್ಕೊಂಡಾರ, ಕರೆ ಬ್ರಿಟಿಷರು. ಆದ್ದರಿಂದ ತಾವು ನನ್ನ ಕರೆದು ಇಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಂಥ ರಾಜ್ಯಾಧ್ಯಕ್ಷರಿಗೂ ಇಲ್ಲಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಿಗೂ ಧನ್ಯವಾದಗಳು ಹೇಳಿ, ನಾನೀಗ ಅರ್ಜೆಂಟ್ ನಾವು ಹೋಗ್ಬೇಕಾಗ್ಯದೆ, ಅಲ್ಲಿ ರಾಶಿ ನಡೆದದ, ನಾವು ಹೋಗ್ಬೇಕಾಗಿ ತಾವು ಬೀಳ್ಕೊಡ್ಬೇಕಾಗಿ ತಮ್ಮಲ್ಲಿ ಧನ್ಯವಾದಗಳು ಹೇಳಿ ಜೈ ಕನ್ನಡ ಮಾತೆ.